ಕುಮಟಾ ತಾಲೂಕಿನ ಬಾಡದ ರೈತರ ಸೇವಾ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಭಾರಿ ಪೈಪೋಟಿ ನಡೆದಿದ್ದು, ಸಂಘದ ನಿಯಮ ಉಲ್ಲಂಘಿಸಿದವರಿಗೂ ಮತ ಚಲಾಯಿಸುವ ಅವಕಾಶ ನೀಡಿದ್ದಕ್ಕೆ ಸಂಘದ ಮತದಾರರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಘಟನೆ ವರದಿಯಾಗಿದೆ.
ಕುಮಟಾ ತಾಲೂಕಿನ ಬಾಡದ ರೈತರ ಸೇವಾ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಶುಕ್ರವಾರ ನಿಗದಿಯಾಗಿತ್ತು. ಸಂಘದ ನಿಯಮಾವಳಿಯ ಪ್ರಕಾರ ಸಾಲ ಕಟಬಾಕಿದಾರರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮತ್ತು ಮತ ಚಲಾಯಿಸುವ ಹಕ್ಕು ಇರಲಿಲ್ಲ. ಆದರೆ ಹೈಕೋರ್ಟ್ ಮೊರೆ ಹೋದ ನೂರ ಇಪ್ಪತ್ತೈದು ಮಂದಿ ಸಾಲ ಕಟಬಾಕಿದಾರರು ಕೋರ್ಟ್ ಆದೇಶದ ಮೇರೆಗೆ ಚುನಾವಣೆಯಲ್ಲಿ ತಮ್ಮ ಮತ ಚಲಾಯಿಸಲು ಮುಂದಾಗಿದ್ದರು. ಈ ವಿಷಯ ತಿಳಿದ ಸಂಘದ ಸದಸ್ಯರು ಗುರುವಾರ ರಾತ್ರಿಯೇ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಕಟ್ಬಾಕಿದಾರರಿಗೆ ಮತ ಚಲಾಯಿಸಲು ಅವಕಾಶ ನೀಡದಂತೆ ಹಠಾತ್ ಪ್ರತಿಭಟನೆ ಕೂಡ ಮಾಡಿದ್ರು. ಅಲ್ಲದೆ ಚುನಾವಣಾ ಅಧಿಕಾರಿಯನ್ನ ಸಂಘದ ಕಚೇರಿಯಲ್ಲಿ ಕೂಡಿ ಹಾಕಿದ ಘಟನೆ ಕೂಡ ನಡೆದಿತ್ತು. ಬಳಿಕ ಮಾಹಿತಿ ತಿಳಿದ ಪೊಲೀಸರು ಸ್ಥಳಕ್ಕೆ ತೆರಳಿ ಚುನಾವಣಾಧಿಕಾರಿಯನ್ನ ಬಿಡುಗಡೆಗೊಳಿಸಿ ಚುನಾವಣೆ ಕಾರ್ಯ ನಿರ್ವಹಿಸಲು ಅನುವು ಮಾಡಿಕೊಟ್ಟ ಘಟನೆ ಕೂಡ ನಡೆದಿರುವ ಮಾಹಿತಿ ಇದೆ. ಇನ್ನು ಸಂಘದಲ್ಲಿ ಐದು ಸಾವಿರದ ನಲವತ್ತೆರಡು ಸದಸ್ಯರಿದ್ದು, ಅದರಲ್ಲಿ ಸಂಘದ ನಿಯಮಾವಳಿಗಳನ್ನು ಉಲ್ಲಂಘಿಸಿದ ಮೂರು ಸಾವಿರದ ಐದುನೂರ ಐವತ್ತೆರಡು ಸದಸ್ಯರಿಗೆ ಮತ ಚಲಾಯಿಸುವ ಹಕ್ಕನ್ನು ನೀಡಿರಲಿಲ್ಲ. ಒಂದು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಸದಸ್ಯರಿಗೆ ಮಾತ್ರ ಮತ ಚಲಾಯಿಸುವ ಹಕ್ಕು ನೀಡಲಾಗಿತ್ತು. ಆದರೆ ಮತ ಚಲಾಯಿಸುವ ಹಕ್ಕಿನಿಂದ ವಂಚಿತರಾದ ಮೂರು ಸಾವಿರದ ಐದುನೂರ ಐವತ್ತೆರಡು ಸದಸ್ಯರ ಪೈಕಿ ನೂರ ಇಪ್ಪತ್ತೈದು ಸದಸ್ಯರು ಹೈಕೋರ್ಟ್ ಮೊರೆ ಹೋಗಿ ಮತ ಚಲಾಯಿಸುವ ಹಕ್ಕನ್ನು ಪಡೆದಿದ್ದಾರೆ. ಇನ್ನು ಬಹುತೇಕ ಸದಸ್ಯರು ಸಂಘದ ನಿಯಮಾವಳಿಗಳನ್ನು ಪಾಲಿಸಿದ್ದರೂ ಮತ ಚಲಾಯಿಸುವ ಹಕ್ಕಿನಿಂದ ವಂಚಿತರಾಗಿದ್ದರು. ಇದಕ್ಕೆ ಸಂಘದ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿದ ಸದಸ್ಯರು ಚುನಾವಣೆ ದಿನ ಸಂಘದ ಕಚೇರಿ ಬಳಿ ಬಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಮತ್ತೆ ಏನಾದ್ರು ಮಾಡೋನೆ.
ಎರಡು ನಾಲ್ಕು ನಿಮಿಷ ಒಂಬೈನೂರು ಮೂರು ತಿಂಗಳು ಮೆಂಬರ್ ರಿಜೆಕ್ಟ್ ತೆಗಿತಾರೆ.
ಸರಿಯಾಗಿ ಮಾಡ್ಬೇಕಲ್ಲ ನೀವು ಕೆಲಸ ಆಫೀಸಿಂದ. ನಾವು ಅಲ್ಲಿಂದ ಇಲ್ಲಿ ಬಂದಲ್ಲ ಹೊನ್ನಾವರದಿಂದ ಓಟಿನ ಸಲುವಾಗಿ. ಆ ಕರೆಸಿ ನಿಮ್ ಸಿರಿನ ಮ್ಯಾನೇಜರ್ ಯಾರು ಅಂತ.
ಯಾರು ಕಳಿಸಿ, ಯಾರು ಕಳಿಸಿ ನಮಗೆ?
ಈಗ ನಮ್ಮ ಲಿಸ್ಟ್ನಲ್ಲಿ ಇಲ್ಲಪ್ಪ, ಬೇರೆ ಇರ್ಬೇಕಲ್ವಾ? ಎಲ್ರಿಗೆ ಬರೀ ಪುಕ್ಕಟೆ ಬರ್ತಾರೆ ಅವರು. ಆ ಈ ತರ ನೀವು ನಿಷ್ಕಾಳಜಿ ಮಾಡ್ರೆ ಹೆಂಗ ಆಫೀಸ್ನಲ್ಲಿ? ಮುಂದೆ ಏನ್ ಮಾಡ್ರಿ? ಪೂರ್ತಿ ಇಲ್ಲ ಅಕೌಂಟೆನ್ಸಿ ನಡೆಯೋದಿಲ್ಲ ಸೊಸೈಟಿ ಅಂದ್ರೆ.
ನನಗೆ ಈಗ ಹತ್ತೊಂಬತ್ತರಿಂದ ಲಿಸ್ಟ್ ಬಂದವೆ ಅಂತ ನನ್ನ ಹೆಸರು. ಅದರ ನಂತರ ನಾ ಇವರು ರೂಲ್ಸ್ ಪ್ರಕಾರ ಎರಡು ಮೀಟಿಂಗು ಹೋಗೋಣ ಎರಡು ವರ್ಷ. ಮತ್ತು ನನ್ನ ಮೆಂಬರ್ ಫ್ರೀ ಒಂದು ಸಾವಿರ ಮಾಡಿದ್ರು ಒಂದು ಸಾವಿರ ರೂಪಾಯಿದಲ್ಲಿ ಒಂಬೈನೂರು ರೂಪಾಯಿ ಕಟ್ಟಿ ಒಂದು ಸಾವಿರ ರೂಪಾಯಿ ಪೂರ್ಣಗೊಳಿಸೋಣ. ಅದರಂತೆಯ ಈಗ ಬಂದು ನೋಡುತ್ತಾನ ನನಗೆ ಲೀಸ್ಟ್ ಎಲ್ಲ ನಿಮ್ದು ಅಂತ ಕೇಳ್ತಾರೆ. ನಾ ಮತ್ತೆ ಗೌರ್ಮೆಂಟ್ ಈ ಸೊಸೈಟಿ ಒಳಗೆ ಇವತ್ತಿನವರೆಗೂ ಒಂದು ನಯಾ ಪೈಸಾ ಸಾಲ ಪಡೋನಲ್ಲ ಐತಲ್ಲ. ಏಕಾಶಿತ ಇವ್ರು ಬಂದಲ್ಲ ಸೊ ನಾವು ಓಟ್ ಹಾಕೋಕೆ ಲೀಸ್ಟ್ ಎಲ್ಲ ಅಂತ ಕೇಳಿದ್ರೆ ಇದು ಯಾವ ನಮ್ಮನೆ ಅಧಿಕಾರ ಇದು ಮಾಡ್ತಾವ್ರೆ ಇಲ್ಲಿ.
ನಿರ್ಲಕ್ಷ್ಯ ಆದ್ರೆ ಇದ್ರ ಮುಂದೆ ನಿರ್ಲಕ್ಷ್ಯ ಯಾವುದೂ ಅಲ್ಲ ಈ ಸೊಸೈಟಿ ಒಳಗೆ. ಸಾಲಗಾರನೂ ಅಲ್ಲ ನಾನು, ಸಾಲಗಾರ ಮಾ ಸಾಲನೂ ಮಾಡಲಿಲ್ಲ.
ಸಂಘದ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿದ್ದ ದತ್ತ ಪಟಗಾರ್, ಪ್ರಶಾಂತ ಶೆಟ್ಟಿ, ಭಾಸ್ಕರ ಪಟಗಾರ್, ವಿನಾಯಕ ನಾಯ್ಕ್, ರಾಘವೇಂದ್ರ ನಾಯ್ಕ್, ರಾಮ ನಾಯ್ಕ್ ಇತರರು ಮಾತನಾಡಿ, ಸಂಘದ ಚುನಾವಣೆಯಲ್ಲಿ ಮೂರು ಸಾವಿರದ ಐದುನೂರ ಐವತ್ತೆರಡು ಸದಸ್ಯರಿಗೆ ಮತದಾನದ ಹಕ್ಕಿಲ್ಲ ಎಂದು ಘೋಷಿಸಿದರು. ಆದರೆ ರಾತ್ರೋರಾತ್ರಿ ಮತದಾನದ ಹಕ್ಕಿನಿಂದ ವಂಚಿತರಾಗಿದ್ದ ನೂರ ಇಪ್ಪತ್ತೈದು ಸದಸ್ಯರಿಗೆ ಮತದಾನದ ಹಕ್ಕನ್ನು ನೀಡಲಾಗಿದೆ. ಈ ಬಗ್ಗೆ ಕೇಳಿದರೆ ಹೈಕೋರ್ಟ್ನಿಂದ ಆದೇಶ ತಂದಿದ್ದಾರೆ ಎಂದು ತಿಳಿಸಿದ್ದಾರೆ. ಇದರಲ್ಲಿ ಸಂಘದ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಂಡುಬರುತ್ತದೆ. ಹಾಗಾಗಿ ಈ ಬಗ್ಗೆ ಸೂಕ್ತ ತನಿಖೆಯಾಗಬೇಕೆಂದು ಆಗ್ರಹಿಸಿದರು.
ನಾನು ದತ್ತು ಪಟಗಾರ್, ನಾನು ರೈತ ಸೇವಾ ಸಹಕಾರಿ ಸಂಘದಕ್ಕೆ ನಿರ್ದೇಶಕಕ್ಕೆ ಸ್ಥಾನಕ್ಕೆ ಸಾಮಾನ್ಯ ಒಂದು ಇದರಲ್ಲಿ ನಾನು ಸ್ಪರ್ಧೆ ಮಾಡ್ತಿದ್ದೆ. ಅದೇ ರೀತಿ ಹಿಂದೆ ನಾವು ಸಾಲಗಾರರ ವತಿಯಿಂದ ಇಲ್ಲಿ ಒಂದು ಸಾವಿರದ ಒಂದು ಸಾವಿರದ ನಾಲ್ಕುನೂರ ಎಂಬತ್ತ ಒಂಬತ್ತು ಮತಗಳನ್ನು ನಮ್ಮ ಒಂದು ಯಾದಿಯಲ್ಲಿ ಕೊಟ್ಟಿದ್ದರು. ಇಷ್ಟ ಒಂದು ಇದಕ್ಕೆ ಅಂದರೆ ನಾಲ್ಕು ಸಾವಿರ ಚಿಲ್ಲರೆ ಇದ್ದಂಥ ಇದರಲ್ಲಿ ಒಂದು ಸಾವಿರದ ನಾ ನಾಲ್ಕುನೂರ ಎಂಬತ್ತು ಒಂಬತ್ತು ಮತಗಳನ್ನು ಮಾತ್ರ ಈ ಒಂದು ನಿರ್ದೇಶಕರ ಆಯ್ಕೆಗೆ ಮತದಾನ ಆಗ್ತದೆ ಹೇಳುವಂಥದ್ದನ್ನು ನಮ್ಮ ಸೊಸೈಟಿಯ ಒಂದು ಇದ್ರ ಬಗ್ಗೆ ನಿಗಿತ ಒಂದು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನಂತರ ನಾವು ನಿನ್ನೆ ರಾತ್ರಿ ಸಡನ್ನೇ ಎಂಟು ಗಂಟೆಗೆ ಮತ್ತೆ ನೂರ ಇಪ್ಪತ್ತು ಎರಡು ಮತಗಳು ಮತ್ತು ಬಂದಿದೆ ಹೇಳುವಂಥ ಇದರಲ್ಲಿ ನಮಗೆ ಒಂದು ಮೆಸೇಜ್ ಮಾಡಿದ್ದಾರೆ ಅವರು. ಅವಾಗ ನಾವು ಸೊಸೈಟಿಗೆ ಹೋಗಿ ಕೇಳಿದಾಗ ಇಲ್ಲ, ಅದು ಉಚ್ಚ ನ್ಯಾಯಾಲಯದಿಂದ ಹೈಕೋರ್ಟಿಂದ ಅವರು ಮಾಡ್ತಾ ಬಂದಿದ್ದಾರೆ, ಅದು ಯಾವತ್ತೂ ಬರ್ಬೋದು, ಅದಕ್ಕೇನಿದಿಲ್ಲ, ಮತ್ತು ನಾಳೆ ನಾಲ್ಕು ಗಂಟೆವರೆಗೂ ಬಂದು ನಾವು ಅದನ್ನು ತಗೊಳ್ತೇವೆ, ಸ್ವೀಕಾರ ಮಾಡ್ಕೊಳ್ತೇವೆ ಹೇಳುವಂಥದ್ದನ್ನು ಅವರು ಸೊಸೈಟಿ ನಿರ್ದೇಶಕರು ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅವರು ಇದು ಮಾಡ್ತಿದ್ದಾರೋ ಗೊತ್ತಿಲ್ಲ. ಅದೇ ಸೊಸೈಟಿನೇ ಅದಕ್ಕೆ ಒಂದು ಇದು ಮಾಡೋ ಒಳಗಿಂದ ಒಳಗಿಂದ ಒಂದು ಏನೋ ಸಪೋರ್ಟ್ ಇರ್ಬೋದು ಹೇಳುವಂಥದ್ದು ನನಗೆ ನನ್ನ ಒಂದು ಊಹೆ ಕೇಳಿಸ್ತದೆ. ಯಾಕಂದರೆ ಇವರು ಯಾವುದಕ್ಕೂ ಒಂದು ಉತ್ತರ ಸಮ ಕೊಡ್ತಿಲ್ಲ. ಅದಕ್ಕಾಗಿ ನೆಕ್ಸ್ಟ್ ಇವತ್ತು ಈ ಮತ ಬಂದಂಥದಕ್ಕೆ ಇದು ಬ್ಯಾಕ್ ಬೇರೆ ಬೇರೆ ಒಂದು ಭೂತ ಇದನ್ನು ಮತಪೆಟ್ಟಿಗೆಯನ್ನು ಮಾಡ್ತೇವೆ. ಅದನ್ನು ನಂತರವಾಗಿ ಅದನ್ನು ಕೋರ್ಟ್ಗೆ ಹೋದ ನಂತರ ಅದನ್ನು ಏನು ನಿರ್ಣಯ ತಕ್ಕಂತೆ ನಾವು ಅದನ್ನು ಇದು ಮಾಡ್ತೇವೆ ಹೇಳುವಂಥದ್ದು ಮಾಹಿತಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದೆಲ್ಲ ಸೊಸೈಟಿ ಪೂರಾ ಮೋಸ ಮಾಡ್ತಿದೆ ಹೇಳುವಂಥದ್ದು ನನ್ನ ಗಮನಕ್ಕೆ ಬಂದಿದೆ.
ಕೌಂಟಿಂಗ್ ಯಾವ
ಕೌಂಟ್ ಕೌಂಟಿಂಗನ್ನು ಸಹ ಇವತ್ತು ಆ್ಯಕ್ಚುಲಿ ಅಂದರೆ ಇಡೀ ಇಡೀ ಇಷ್ಟು ವರ್ಷದಲ್ಲಿ ಅದೇ ದಿವಸ ನಾಲ್ಕು ಗಂಟೆ ಮುಗಿದು ಐದು ಗಂಟೆ ನಾಲ್ಕೂವರೆಗೆ ಕೌಂಟಿಂಗ್ ಸ್ಟಾರ್ಟ್ ಆಗ್ತಿತ್ತು. ಅದು ಇವಾಗ ಅವ್ರು ಯಾವುದು ಮಾಹಿತಿ ನಮ್ಗೆ ಹೇಳ್ತಿಲ್ಲ, ಇವತ್ತು ಆಗ್ತದೆಯೋ ಅದು ಮುಂದೆ ಯಾವಾಗ ಆಗ್ತದೆಯೋ ಹೇಳುವಂಥದ್ದು ಇನ್ನು ನಮಗೆ ನಿಂತಂಥ ಕ್ಯಾಂಡಿಡೇಟಿಗೆ ಯಾವುದು ಮಾಹಿತಿ ಇಲ್ಲ. ಆ ಮಾಹಿತಿಯನ್ನು ಇವತ್ತು ನಮಗೆ ದಯವಿಟ್ಟು ಆ ಚುನಾವಣೆ ಅಧಿಕಾರಿಯಾದಂಥ ಅಧಿಕಾರಿಗಳು ಇವತ್ತು ನಮಗೆ ಆ ಮಾಹಿತಿ ನಮ್ಮ ಇವ್ರಿಗೆ ಕೊಡಬೇಕು ಹೇಳುವಂಥ ಮನವಿ.
ನಾನು ಪ್ರಶಾಂತ್ ಅಶೋಕ್ ಶೆಟ್ಟಿ ಅಂತ ಹೇಳಿ ಸಾಮಾನ್ಯ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೇನೆ. ಈಗ ಇಲ್ಲಿ ಏನಾಗಿದೆ ಅಂದ್ರೆ, ನಮಗೆ ಒಂದು ಎಂಟು ದಿವಸ ಹಿಂದೆ ಬ್ಯಾಲೆಟ್ ಪೇಪರ್ ಒಟ್ಟಿಗೆ ಕೊಡುವಾಗ ನಾಮಿನೇ ಏನೇನು ಮತದಾರ ಯಾವ್ದಿದೆ ಎಲ್ಲವನ್ನೂ ಕೊಟ್ಟಿದ್ರು ಅವರು.
ನಾವು ಆ ಮತದಾರ ಯಾದಿಯಲ್ಲಿ ಒಂದ್ ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ವೋಟಿಂಗ್ ಇತ್ತು. ಅದನ್ನೆಲ್ಲ ನಾವು ಆದಷ್ಟರ ಮಟ್ಟಿಗೆ ನಾವು ಕವರ್ ಮಾಡಿದ್ದೇವೆ. ಅದೇನಾಗಿದೆ ಅಂದ್ರೆ, ನಿನ್ನೆ ಇವತ್ತು ಇಲೆಕ್ಷನ್ ಇದೆ ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಎಂಟು ಗಂಟೆಗೆ ಇನ್ನೊಂದು ಲಿಸ್ಟ್ ಕೊಡ್ತಾ ಇದ್ದಾರೆ ಅವರು. ಇದು ಸೊಸೈಟಿ ಅವ್ರದ ಮೋಸನ ಅಥವಾ ನಮ್ಗೆ ಏನು ತಿಳುವಳಿಕೆ ಇಲ್ಲದೆ ಕೊಡ್ಲಿಲ್ವಾ ಅಥವಾ ಬೇಕು ಅಂತಾನೆ ಕೊಟ್ಟಿದ್ದಾರೆ, ನಮಗಂತೂ ಅರಿವಾಗ್ತಿಲ್ಲ. ಅದರಲ್ಲಿ ಏನು ಬರ್ದಿದ್ದಾರೆ, ಉಚ್ಚ ನ್ಯಾಯಾಲಯದ ಆದೇಶದಂತೆ ಹಕ್ಕು ಪಡೆದ ಮತದ ಯಾ ಮತದಾರರ ಯಾದಿ ಅಂತೇಳಿ ನೂರ ಇಪ್ಪತ್ತೆರಡು ಜನರ ಯಾದಿ ಕೊಟ್ಟಿದ್ದಾರೆ. ಈಗ ಏನಾಗ್ತದೆ ಅಂದ್ರೆ, ಈ ಯಾದಿಯಲ್ಲಿ ಇರುವಂತವ್ರಿಗೆ ನಾವು ನಿಂತಿದ್ದೇವೆ ಅಂತ ತಿಳುವಳಿಕೆ ಮಾಡ್ಲಿಕ್ಕೂ ನಮ್ಗೆ ಅದು ಅವಕಾಶನೂ ಇಲ್ಲ, ಸಮಯನೂ ಇಲ್ಲ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮತದಾನ ಸ್ಟಾರ್ಟ್ ಆಗ್ತದೆ. ಈ ಇದ್ರ ಬಗ್ಗೆ ನಮ್ಗೆ ಒಳ್ಳೆ ರೀತಿಯಿಂದ ಅವ್ರದ್ದು ತನಿಖೆ ನಡೆದು ಇದು ಯಾಕೆ ಹೀಗಾಗಿದೆ ಅಂತೇಳಿ ನಮ್ಗೊಂದು ತಿಳುವಳಿಕೆ ಮಾಡ್ಕೊಡ್ಬೇಕು. ಮತ್ತೆ ಇದರಲ್ಲಿ ಎ ಆರ್ ಅಥವಾ ಡಿ ಆರ್ ಅವರು ಮಾಹಿತಿಯನ್ನ ಕರೆಕ್ಟಾಗಿ ನಮ್ಗೆ ನೀಡಬೇಕು ಅಂತೇಳಿ ನಾನು ಅವ್ರ ಹತ್ರ ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಮ್ಗೆ ತುಂಬಾ ತೊಂದರೆ ಆಗಿದೆ. ಈಗ ವೋಟಿಂಗ್ ಮತದಾರರಿಗೆ ನಮಗೆ ಮುಟ್ಸ್ಲಿಕ್ಕೂ ಆಗ್ಲಿಲ್ಲ. ಅದಕ್ಕೆ ನೀವು ಒಂದು ಒಳ್ಳೆ ನ್ಯಾಯ ಕೊಡಿಸಿ ಅಂತೇಳಿ ಮಾಧ್ಯಮದವರು.
ಈ ಬಗ್ಗೆ ಪ್ರತಿಕ್ರಿಯಿಸಿದ ಸಂಘದ ವ್ಯವಸ್ಥಾಪಕ ಗೋಪಾಲ್ ನಾಯ್ಕ್ ಅವರು, ಸಂಘದ ನಿಯಮ ಉಲ್ಲಂಘಿಸಿದವರಿಗೆ ಮತ ನೀಡುವ ಹಕ್ಕು ಇರಲಿಲ್ಲ. ಆದರೆ ನೂರ ಇಪ್ಪತ್ನಾಲ್ಕು ಸದಸ್ಯರು ಹೈಕೋರ್ಟ್ ಮೂಲಕ ಆದೇಶ ತಂದಿದ್ದರಿಂದ ಅವರಿಗೆ ಪ್ರತ್ಯೇಕವಾಗಿ ಮತ ಚಲಾಯಿಸುವ ಹಕ್ಕು ನೀಡಲಾಗಿದೆ ಎಂದರು.
ನಾನು ರೈತರ ಸೇವಾ ಸಹಕಾರ ಸಂಘದ ಮ್ಯಾನೇಜರು. ನಮ್ಮದು ಇಲ್ಲಿ ಇಲೆಕ್ಷನ್ ನಡೀತಾ ಇಪ್ಪತ್ನಾಲ್ಕು ಇಪ್ಪತ್ತೈದು ಐದು ವರ್ಷ ಮುಂದಿನ ಐದು ವರ್ಷಕ್ಕೆ ಚುನಾವಣೆ ನಡೀತಾ ಉಂಟು. ಅದಕ್ಕೆ ಕಟಬಾಕಿದಾರರಿಗೆ ವೋಟಿಂಗ್ ಇಲ್ಲ. ಹಾಗೂ ನಾವು ಶೇರ್ ವೋಟಿಂಗ್ ಕೊಟ್ಟಿದ್ದಂದರೆ ಅಪೂರ್ಣ ಷೇರುದಾರರಿಗೂ ಕೊಡಲಿಲ್ಲ. ಆನಂತರ ಇವ್ರಿಗೆ ಮಹಾಸಭೆಗೆ ಐದು ವರ್ಷದಲ್ಲಿ ಮಹಾಸಭೆ, ಎರಡು ವರ್ಷ ಮಹಾಸಭೆ ಬಂದಿದ್ದರಿಂದ ವೋಟಿಂಗ್ ಕೊಟ್ಟಿಲ್ಲ. ಆದರೆ ಹೈಕೋರ್ಟಿಂದ ಕೆಲವು ಮೂ ಅಟ್ಟು ಇಪ್ಪತ್ತು ನೂರ ಇಪ್ಪತ್ತೈದು ಜನಕ್ಕೆ ವೋಟಿಂಗ್ ಬಂದಿದೆ. ಅವ್ರಿಗೂ ಈಗ ಸರ್ಕಾರದ ಈ ಮಧ್ಯಂತರ ಆದೇಶದಂತೆ ಅವ್ರಿಗೆ ವೋಟ್ ಕೊಟ್ಟಾಗಿದೆ. ಅದಕ್ಕೆ ಸಪ್ರೇಟ್ ಬೂತನ್ನು ಮಾಡಿದ್ದೇವೆ ನಾವು.
ಕೋರ್ಟ್ ಆದೇಶದ ಮೂಲಕ ಸಂಘದ ಚುನಾವಣೆಯ ಅಭ್ಯರ್ಥಿಯಾದ ಆರ್ ಎಚ್ ನಾಯ್ಕ್ ಮಾತನಾಡಿ, ಈ ಚುನಾವಣೆಯಲ್ಲಿ ಗೊಂದಲ ಮೂಡಲು ಸಂಘದ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿಯ ನಿರ್ಲಕ್ಷ್ಯವೇ ಕಾರಣ. ಸಂಘದ ನಿಯಮಾವಳಿಗಳನ್ನು ಸಮರ್ಪಕವಾಗಿ ಪಾಲಿಸದ ಕಾರಣ ನಾವು ಹೈಕೋರ್ಟ್ ಮೊರೆ ಹೋಗಿದ್ದೆವು. ಕೋರ್ಟ್ ಮತ ಚಲಾಯಿಸುವ ಹಕ್ಕು ನಮಗೆಲ್ಲ ನೀಡಿದೆ ಎಂದರು.
ರೈತರ ಸೇವಾ ಸಹಕಾರಿ ಸಂಘ ಬಾಡದ ಚುನಾವಣೆ ಈಗ ನಡೀತಾ ಇದೆ. ಇಪ್ಪತ್ತು ಇವತ್ತು ಇಪ್ಪತ್ತೇಳನೇ ತಾರೀಕು ಚುನಾವಣೆ ನಡೀತಾ ಇದೆ. ಚುನಾವಣೆ ನಡೆಯುವ ಪೂರ್ವದಲ್ಲಿ ನಮ್ಮ ಸೊಸೈಟಿಯಲ್ಲಿ ಶೇರ್ ಹೋಲ್ಡರ್ಸು ಐದು ಸಾವಿರದ ಚಿಲ್ಲರೆ ಶೇರ್ ಹೋಲ್ಡರ್ಸ್ ಇದ್ದಾರೆ. ಬಟ್ ಇವರು ನಮ್ಮ ವೋಟಿಂಗ್ ಪವರನ್ನು ಕೊಟ್ಟಿರ್ತಕ್ಕಂಥದ್ದು ಕೇವಲ ಸಾವಿರದ ಐದುನೂರು ಜನಕ್ಕೆ ಮಾತ್ರ. ಆದರೆ ಮೂರು ಸಾವಿರದ ಐದುನೂರು ಜನ ವೋಟರ್ಸು ಶೇರ್ ಹೋಲ್ಡರ್ಸು ಮತ ಹಾಕಲಿಕ್ಕೆ ವಂಚಿತರಾಗಿದ್ದಾರೆ. ಹಾಗೆ ಪರ್ಪಸ್ಲಿ ಕೆಲವೊಂದ ಉದ್ದೇಶಪೂರ್ವಕವಾಗಿ ಕಟ್ಟಬಾಕಿಯನ್ನು ತೋರಿಸಿದ್ದಾರೆ, ಕೆಲವೊಂದು ಕೆಲವೊಂದು ಷೇರು ಅಪೂರ್ಣ ಅಂತ ತೋರಿಸಿದ್ದಾರೆ. ಇದನ್ನೆಲ್ಲ ಸರಿಪಡಿಸದಕ್ಕಳದೇನೆ ಇವರು ಇವರು ತಮ್ಮನ್ನ ತಪ್ಪನ್ನ ಮುಚ್ಚಿಡೋದಕ್ಕೋಸ್ಕರ ಎಲ್ಲರನ್ನು ಕೈ ಬಿಟ್ಟು ಮೂರುವರೆ ಸಾವಿರ ಜನರನ್ನ ಕೈ ಬಿಟ್ಟು ಒಂದೂವರೆ ಸಾವಿರ ಜನರಿಂದ ಆ ಚುನಾವಣೆ ನಡೆಸ್ತಾ ಇದ್ದಾರೆ. ನನಗೆ ನನ್ನ ಏನು ಗೊತ್ತಿದ್ದ ಮಟ್ಟಿಗೆ ಯಾರ್ಯಾರ್ದು ಶೇರ್ ಹೋಲ್ಡರ್ಸ್ ಅಪೂರ್ಣ ಆಗಿದೆಯೋ ಅಂಥವ್ರದನ್ನ ನಾನು ಒಂದು ನೂರ ನೂರ ಇಪ್ಪತ್ತೆರಡು ಶೇರ್ ಹೋಲ್ಡರ್ಸನ್ನ ನಾನು ಹೈಕೋರ್ಟ್ನಲ್ಲಿ ಅಪೀಲ್ ಮಾಡಿ ಅಲ್ಲಿ ಏನು ಪರ್ಮಿಷನ್ ತಗೊಂಡು ಹೈಕೋರ್ಟ್ ಈಗ ನೂರ ಇಪ್ಪತ್ತೆರಡು ಜನಕ್ಕೆ ಅಪೂರ್ಣ ಷೇರುದಾರರಿಗೆ ಪರ್ಮಿಷನ್ ಕೊಟ್ಟಿದೆ. ಮತ್ತು ಏನು ಕಟಬಾಕಿ ಅಂತ ಇವರು ತೋರಿಸಿದ್ರ, ಕಟಬಾಕಿ ತೋರಿಸಲಿಕ್ಕೆ ಕಾನೂನಾತ್ಮಕ ಸಹಕಾರಿ ಸಂಘದ ಕಾನೂನು ಪ್ರಕಾರ ನೂರ ನಲವತ್ತೈದು ದಿವಸದ ಪೂರ್ವ ನಿಗದಿತವಾಗಿ ಒಂದು ನೋಟಿಸನ್ನು ಕೊಡಬೇಕಾಗ್ತದೆ. ಇವರು ಚುನಾವಣೆ ಬಂದಂತ ಸಂದರ್ಭದಲ್ಲಿ ನೋಟಿಸನ್ನ ಜನಗಳಿಗೆ ತೋರಿಸಿ ಅದು ಕಟ್ಬಾಕಿ ಅಂತ ತೋರಿಸ್ತಾ ಇದ್ದಾರೆ. ಉದಾಹರಣೆಗೆ ನಂದೇ ಒಂದು ಆ, ಇದೆ, ನಂದು ನೂರ ನಲವತ್ತೈದು ದಿವಸ ಏನೂ ಆಗಿಲ್ಲ. ಮಾರ್ಚ್ ಎಂಡಿಗೆ ನಮ್ದು ಆ, ಇದು ನಮ್ದು ಅವಧಿ ಬರ್ತದೆ ತುಂಬೋದು. ಆದ್ರೆ ಚುನಾವಣೆ ನಿಮಿತ್ತ ಇವರು ಈಗ ಇದನ್ನ ಕಟಬಾಕಿ ಅಂತ ತೋರಿಸಿ ಕಾನೂನು ಬಾ ಬಾಹಿರವಾಗಿ ಕಾನೂನು ಬಾಹಿರವಾಗಿ ಕಟಬಾಕಿ ಅಂತ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾನು ಪ್ರಶ್ನೆ ಮಾಡಿ ಹೈಕೋರ್ಟ್, ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ನಾನು ಇದನ್ನ ಪ್ರಶ್ನೆ ಮಾಡಿ ಚಾಲೆಂಜ್ ಮಾಡಿದ್ರಿಂದ ಹೈಕೋರ್ಟ್ ಮಾನ್ಯ ನ್ಯಾಯಾಲಯ ನಮ್ಮದನ್ನು ಎತ್ತಿನ ಎತ್ತಿಡಿದು ಅದು ಆ, ಇದು ಏನು ಅದು ಅದು ಇದಲ್ಲ, ಕಟಬಾಕಿ ಅಲ್ಲ, ಅದು ಅವ್ರು ಕೊಡಬೇಕು. ಯಾಕಂದ್ರೆ ನೂರ ನಲವತ್ತೈದು ದಿವಸ ಪೂರ್ತಿ ಆಗಿಲ್ಲ, ಅವ್ರಿಗೆ ಅವಕಾಶ ಇದೆ. ನೂರ ನಲವತ್ತೈದು ದಿವಸ ಕಳೆದ್ರೆ ಮಾತ್ರ ಕಟಬಾಕಿ ಲಿಸ್ಟ್ನಲ್ಲಿ ಸೇರಿಸಬೇಕು ರೂಲ್ಸ್ ಪ್ರಕಾರ. ಕೋಆಪರೇಟಿವ್ ಆಕ್ಟೇ ಹೇಳ್ತದೆ. ಕೋಆಪರೇಟಿವ್ ಆಕ್ಟ್ ಕೋಆಪರೇಟಿವ್ ಆಕ್ಟ್ ಅನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿದ್ದಾರೆ ಈ ನಮ್ಮ ರೈತರ ಸೇವಾ ಸಹಕಾರದ ಸಂಘದ ಆ, ನೌಕರ ವರ್ಗದವರು ಮತ್ತು ಆಡಳಿತ ಮಂಡಳಿ ಹಿಂದಿನ ಅಧ್ಯಕ್ಷರೇನಿದ್ರ ಮತ್ತು ಉಪಾಧ್ಯಕ್ಷರ ಆದಿಯಾಗಿ ನಾನು ಅವ್ರ ಮೇಲೆ ಬ್ಲೇಮ್ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಕಾನೂನಾತ್ಮಕ ಯಾವುದನ್ನು ತೆಗೆದುಕೊಂಡಿಲ್ಲ ಇವರು. ಹಾಗಾಗಿ ನಾನು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ ಕೆಲವರು ಶೇರ್ ಹೋಲ್ಡರ್ಸ್ಗೆ, ಅಪೂರ್ಣ ಶೇರ್ ಹೋಲ್ಡರ್ಸ್ಗೆ ಮತವನ್ನು ತಂದಿದ್ದೇನೆ ಮತ್ತು ನನಗೂ ಸಹ ನಾನು ಹೈಕೋರ್ಟ್ನಲ್ಲಿ ನನಗೆ ನ್ಯಾಯವನ್ನು ಒದಗಿಸ್ಕೊಟ್ಟಿದೆ. ಇದಕ್ಕೆ ನಾನು ಮಾನ್ಯ ಹೈಕೋರ್ಟ್ಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ಖಂಡಿತ ಇದರ ಬಗ್ಗೆ ಕಾನೂನಾತ್ಮಕ ಹೋರಾಡಿ ಆ ಮೂರುವರೆ ಸಾವಿರ ಜನ ಏನು ಅಪೂರ್ಣ ಶೇರನ್ನು ತೋರಿಸಿದ್ರೆ ಅವರು ಪ್ರತಿಯೊಬ್ಬರಿಗೂ ಸರ್ಕಾರದ ಮಟ್ಟದಿಂದ ಅಲ್ಲದೆ ಯಾವುದರಿಂದ ಅಲ್ಲ ಶೇರನ್ನು ಪೂರ್ಣಗೊಳಿಸುವ ದಿಶೆಯಲ್ಲಿ ನಾನು ನನ್ನ ಪ್ರಯತ್ನ ಮಾಡ್ತೇನೆ.
ಒಟ್ಟಾರೆ ಈ ಸಂಘದ ಚುನಾವಣೆ ಯಾವ ಜನಪ್ರತಿನಿಧಿಗಳ ಚುನಾವಣೆಗೂ ಕಡಿಮೆ ಇಲ್ಲದಂತೆ ಪೈಪೋಟಿ ಸಂಘರ್ಷಗಳು ಎದುರಾಗಿರುವುದು ಕಂಡುಬಂತು. ಆದರೆ ಈ ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕುಮಟಾ ಠಾಣೆ ಪೊಲೀಸರು ಎಚ್ಚರ ವಹಿಸಿದರು. Canara plus news, Kumta.